ಭವೇ ಭವೇನಾದುಭೇ ಭವಸ್ವಾಂ ಭವೋದ್ಭವಾಯ ನಮಃ. ವಾಮದೇವಾಯ ನಮೋ, ಜ್ಯೇಷ್ಠಾಯ ನಮೋ, ಶ್ರೇಷ್ಠಾಯ ನಮೋ, ಶ್ರೇಷ್ಠಾಯ ನಮೋ, ರುದ್ರಾಯ ನಮೋ, ಕಾಲಾಯ ನಮೋ, ಕಾಲವಿಘ್ನಾಯ ನಮೋ, ಬಲಪ್ರಮಥನಾಯ ನಮೋ, ಸರ್ವಭೂತರಮಣಾಯ ನಮೋ, ಮನೋಮನನ್ಮನಾಯ ನಮಃ. ಘೋರೇಭ್ಯೋ ತತ ಘೋರೇಭ್ಯೋ ಸರ್ವೇಭ್ಯೋ ಸರ್ವ ಸರ್ವೇಭ್ಯೋ ನಮಸ್ತೆ ಅಸ್ತು ರೂಪೇಭ್ಯಃ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ರುದ್ರೋ ತನ್ನೋ ಪ್ರಚೋದಯಾತ್. ಈಶಾನಃ ಸರ್ವವಿದ್ಯಾನಾಂ ವಿಶ್ವಸರ್ವಭೂತಾನಾಂ ಬ್ರಹ್ಮಾಧಿಪತಿರ್ಮನೋಧಿಪತಿರ್ಮೋ ಶಿವೋ ಮೇ ಅಸ್ತು ಸದಾ ಶಿವೋ. ಹರ ಓಂ ಕರ್ಪೂರಯುಕ್ತಂ ದೀಪಂ ಸುಣಪತಿಶಂ. ಓಂ ಪ್ರತಿಷ್ಠಾಪಾಪನಾಶಾಯ ಪ್ರತಿಷ್ಠಾ ಪ್ರಸಿದ್ಧಯೇ. ಓಂ ಶ್ರೀ ಗಂಗಾದೇವತಾಭ್ಯೋ ನಮಃ ಇತಿ ಶಿರಸಾ ನಮಸ್ಕಾರಂ ಸಮರ್ಪಯಾಮಿ. ಹರ ಓಂ. ಓಂ ಪರಮಾನಂದಬೋಧಾರ್ಕೋ ನಿಮಗ್ನ ನಿಜಮೂರ್ತಯೇ ಸಾಂಗೋಪಾಂಗಂ ಸ್ನಾನಂ ಕಲ್ಪಯಾಮಿ. ಪ್ರಸೀದ ಮೇ ಅಂಬಾ ಮಮಂದೌಷಭೋ ಮಾರುತ್ವಾಂತಿವಾ ಮರಪಾಶಿಯ. ಓಂ ಶ್ರೀ ಭುವನೇಶ್ವರಿ ದೇವತಾಭ್ಯೋ ನಮಃ ಇತಿ ಶುದ್ಧೋದಕಸ್ನಾನಂ ಸಮರ್ಪಯಾಮಿ. ಓಂ ಅನಾದಿಶಾಶ್ವತಂ ಶಾಂತಂ ಚೈತನ್ಯಂ ಚಿದ್ರೂಪಕಂ ಚಿದಂಕುಶಪಾಕಾರಂ ಚಿತ್ರಸ್ಯ ಲಿಂಗಡಾಣಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ. ಓಂ ಗಂಧರಶ್ಮಿ ಈಶ್ವರೀಂ ಸರ್ವಭೂತಾನಾಂ ಬ್ರಹ್ಮಾಧಿಪತಿರ್ಮನೋಧಿಪತಿರ್ಮೋ ಶಿವೋ ಮೇಸ್ತು ಸದಾ ಶಿವೋ. ಹರ ಓಂ. ತ್ರಿದಂಗಿಣಾಕಾರಂ ತ್ರ್ಯಂಚಕತ್ಯಾಗಂ ತ್ರಿಜನ್ಮ ಪಾಪಸಂಹಾರಂ ಏಕಬಿಲ್ವಾಂ ಶಿವಾರ್ಪಣಂ. ಓಂ ಶ್ರೀ ಭುವನೇಶ್ವರಿ ದೇವತಾಭ್ಯೋ ನಮಃ ಇತಿ ಪುಷ್ಪಾಂಜಲಿಂ ಸಮರ್ಪಯಾಮಿ. ಓಂ ವನಸ್ಪತಿ ರಸೋಪೇತೋ ಗಂಧಾಢೋದುತ್ತಮಾಗ್ರೇಯಾಂ ಸರ್ವದೇವಾನಾಂ ಧೂಪೇಯವೃತಾಂ. ಓಂ ಯೋಗಿ ಫಲಸಮಾಯುಕ್ತಂ ನಾಗಲತಂ ಕರ್ಪೂರಚೂಡಸಂಯುಕ್ತಂ ತಾಂಬೂಲವೃತಾಂ. ಓಂ ಹಿರಣ್ಯಗರ್ಭಗರ್ಭಸ್ಯ ಸಾಂಡ ಪುಣ್ಯಫಲದಾಮಿ ಪ್ರಾಯಾಚಾಮಿ ಪರಮೇಶ್ವರ ತವ ಸಾನೋಪಾಯ ಸತ್ಯಸ್ಸರ್ಯಾದಾಯಕ ಸಪ್ತಜನ್ಮಕೃತಂ ಪಾಪಂ ಶೃಣೀತು ಶ್ರುತೆ. ಹರ ಓಂ. ಮಂಗಳಾರತಿ ಕೊಟ್ಬಿಡು, ಎಲ್ಲರಿಗೂ ಅಕ್ಷತೆ ಕೊಟ್ಬಿಡು. ಜಯ ಶಂಕರ ಜಯ ಶಂಕರ ಲಿಂಗ ಜಯ ಜಯ ತುಂಗ ಜಯ ಜಯ ಮಂಗಳಂಗ ಮದನ ವಂಗ ದೇವ ಪುಂಗವ ಪುರಂದರ ಶಿವಂ. ಜಯ ಶಂಕರ ಜಯ ಶಂಕರ ಲಿಂಗ ಜಯ ಜಯ ತುಂಗ ಜಯ ಜಯ. ಸಿದ್ದರಾಮ ಸರದಿ ಸೋಮ ಶಾಂತ ಪಾವನ ಪಾಯಿ ಮುದ್ರಣಂ. ಜಯ ಶಂಕರ ಜಯ ಶಂಕರ ಲಿಂಗ ಜಯ ಜಯ ತುಂಗ ಜಯ ಜಯ. ಪಾದಪುನತ ಭಕ್ತಿ ಸಹಿತ ವೇದ ಸನ್ಮುತ ಶ್ರೀ ಭುವನೇಶ್ವರಿ ದೇವತಾಂ. ಜಯ ಶಂಕರ ಜಯ ಶಂಕರ ಲಿಂಗ ಜಯ ಜಯ ತುಂಗ ಜಯ ಜಯ. ಓಂ ಶ್ರೀವರ್ಗಂ ಸುನಂತ ದೇವ ತಾರಾವರಂ ಚಂದ್ರವರಂತ ದೇವ ವಿದ್ಯಾಬಲಂ ದೈವರಂತ ದೇವ ಗೌರೀಪತಿ ತೇ ಸರಾಮಿ. ಯಸ್ಯೋ ನಾಮ ರೂಪಾಭ್ಯಂ ಯಾ ದೇವಿ ಸರ್ವಮಂಗಳಂ ತಯೋ ಸಂಸನಾತುಂ ಸಾಂ ಸಾಂ ಸರ್ವತೋ ಜಯಮಂಗಳಂ. ಶುಭಮುಹೂರ್ತಮಸ್ತು ಸುಪ್ರತಿಷ್ಠಿತಮಸ್ತು. ಆಗಮಾರ್ಥಂ ಚ ದೇವಾನಂ ಗಮನಾರ್ಥಂ ಚ ರಕ್ಷಾಂ ಕುರ್ಯಾಗಂಟಾರವಂ ಭಕ್ತ್ಯಾ ದೇವತಾ ತುಮನಾಂತರಂ ಇತಿ ಅಸ ಪ್ರಾಣಾಯಮೋ ಅನಂತಾಯಮೋ ಸೂಕ್ಷ್ಮಾಯಮೋ ಶಿವೋತ್ತಮಾಯಮೋ ಶ್ರೀಕಂಠಾಯಮೋ ಏಕನೇತ್ರಾಯಮೋ ಅಸ್ರಾಯಮೋ ಇತ್ಯಾಚಮನಿಧಿಂ ಅಪಪವಿಶ್ಚಂದ್ರಭಿಃ ಸಂಶುಷ್ಯ ತರ್ಜನೆ ಮಧ್ಯಮಾಂಗ್ಲಿ ಧ್ಯಾಂ ವಿಶ್ರಾಂಗುಷನಾಮೀತ ಕನಿಷ್ಠಕಾಂಗ್ಲಿ ಪ್ರೇರಣ ಪ್ರಾಣಾಯಾಮ ಕ್ರಿಯಾತೋ ಸರ್ವೇ ಸತ್ಪ್ರಣಾಂ ಗಾಯತ್ರಿ ಶಿರಸೇ ಸ್ವಾಹಾ. ಓಂ ಕರ್ಪೂರಂ ದೀಪಂ ಸಮರ್ಪಯಾಮಿ ಮಹಾಭಕ್ತ್ಯ ಪ್ರಸೀದ ಪರಮೇಶ್ವರ ಸರ್ವಸಾನೋಪಾಯ ಸತ್ಯಸ್ತರ್ಯಾದಾಯಕ ಸತ್ಯಜನ್ಕೃತಂ ಪಾಪಂ ಧ್ವನಿಕೃತೆ. ಓಂ ಶ್ರೀ ಭುವನೇಶ್ವರಿ ದೇವತಾಭ್ಯೋ ನಮಃ ಇತಿ ಕರ್ಪೂರದೀಪಂ ಸಮರ್ಪಯಾಮಿ. ಓಂ ಪ್ರಕೃಷ್ಟಪಾಪನಾಶಾಯ ಪ್ರಕೃಷ್ಟ ಪ್ರಸಿದ್ಧಯೇ ಪ್ರದಕ್ಷಿಣಂ ಕರೋಮಿ ಪ್ರಸೀದ ಪರಮೇಶ್ವರ ಸರ್ವಸಾನೋಪಾಯ ಸಪ್ತಿಸ್ತರ್ಯಾದಾಯಕ ಸಪ್ತಜನ್ಮಕೃತಂ ಪಾಪಂ ಧ್ವನಿತುಷುತೆ. ಓಂ ಶ್ರೀ ಭುವನೇಶ್ವರಿ ದೇವತಾಭ್ಯೋ ನಮಃ ಇತಿ ಮಂತ್ರಾರ್ಚಿತಂ ಸಮರ್ಪಯಾಮಿ. ಓಂ ನಮಃ ಶಿವಾಯ ಶಾಂತಾಯ ನಮಃ ಶಿವಾಯ ಶಾಂಭವೇ ನಮೋ ಕಲ್ಯಾಣದೇತೋ ನಮೋ ನಮಃ. ಓಂ ಶ್ರೀ ಭುವನೇಶ್ವರಿ ದೇವತಾಭ್ಯೋ ನಮಃ ಇತಿ ಶಿರಸಾ ನಮಸ್ಕಾರಂ ಸಮರ್ಪಯಾಮಿ. ಸಾಂಬಜೈ ನಮಃ. ಪಾರ್ವತಿ ಪಿತರ ಮಹಾದೇವ್. ಶ್ರೀಮನ್ ಗಂಗಾಧರ ಮಹಾರಾಜ್ ಕೋ ಜೈ. ಶ್ರೀಮನ್ ಭುವನೇಶ್ವರಿ ದೇವತಾ ಮಹಾರಾಜ್ ಕೋ ಜೈ. ಸಾಂಬಜೈ ನಮಃ. ಪಾರ್ವತಿ ಪಿತರ ಮಹಾದೇವ್.
ಈಗ ತಾಯಿ ಭುವನೇಶ್ವರ ಪೂಜೆ ಕಾರ್ಯಕ್ರಮ ಆಯಿತು. ಆಕಿನ ಆ ತಾಯಿಯ ಆಶೀರ್ವಾದ ಎಲ್ಲರಿಗೆ ಫಲಿಸಿತು ಅಂತ ನಾನು ಆಶಿಸ್ತೇನೆ. ಎಲ್ಲರೂ ಒಂದಾಗಬೇಕು. ಎಲ್ಲ ಇದ್ರು. ಈಗ ಮುಂದಿನ ಕಾರ್ಯಕ್ರಮ ಧ್ವಜ. ಈಗ ಮುಂದಿನ ಕಾರ್ಯಕ್ರಮ
ದೀಪ ಐತಿ ಈ ಕಡೆ ಬಾ.
ಅಲ್ಲ, ಅಲ್ಲ.
ಸ್ವಲ್ಪ ಮ್ಯಾಗ.
ಆ, ಆ.
ಅದನ್ನ ಕಟ್ರಿ ಸರ್ ನೀವು.
Sir.
ಏಕೀ ಕರ್ನಾಟಕದ ಹೋರಾಟಗಾರ ಅಧ್ಯಕ್ಷತೆ. ಅದಕ್ಕೆ ನಾನು ಕಾನೂನು ಸಲಹೆಗಾರರು BM ಸಿದ್ದರೋಡ್ ಅಂತ ಅವತ್ತು ನಾವು ಕಾರ್ಪೊರೇಟರ್ ಆಗಿದ್ದೇನೆ ಅಂತ ಗೊತ್ತಿಲ್ಲ. ಆಗಿನ ನಾನು ಈ ಭಾಗದ ಕಾರ್ಪೊರೇಟರು. ಕಳೆದ 20 ವರ್ಷಗಳಿಂದ ಕನ್ನಡ ನಾಡು ನುಡಿ ಸಂಸ್ಕೃತಿ ಬಗ್ಗೆ ಕುವೆಂಪುರ ಒಂದು ಆಶಯವನ್ನು ನೆರವೇರಿಸಬೇಕು. ಆ ಒಂದು ವಿಷಯವಾಗಿ ಈ ಸಂಘ ಇಲ್ಲಿ ಸ್ಥಾಪನೆ ಆಯಿತು. ಇಲ್ಲಿ ಒಂದು ಸ್ತಂಭ ಆಯಿತು. ಯಾರು ಶರ್ಮಾಶು, ವಿಶ್ವಶಾಸ್ತ್ರರು, ಇನ್ನು ಕೆಲವರೆಲ್ಲರೂ ಎಲ್ಲ ಈ ಭಾಗದ ಎಲ್ಲರೂ ನಮಗೆ ನಗಣ್ಣ ಇರ್ಬೋದು, ಇವರೆಲ್ಲರೂ ಸೇರಿ ಈಗ ಇಷ್ಟು ದಿವಸ 20 ವರ್ಷದಿಂದ ಶರ್ಮಾಶರು ಅಧ್ಯಕ್ಷತೆ ವಹಿಸಿ ಅವರು ಅಧ್ಯಕ್ಷ ಕಾರ್ಯಕ್ರಮ ಒಳ್ಳೆ ಯಶಸ್ವಿನಿಂದ ಎಲ್ಲ ರೀತಿಯಿಂದ ಎಲ್ಲರ ವಿಶ್ವಾಸ ಪಡ್ಕೊಂಡು ರಾಜ್ಯೋತ್ಸವ ಆಗಲಿ, ಕನ್ನಡ ಹೋರಾಟ ಆಗಲಿ, ಇನ್ನೂ ಒಂದಾಗಲಿ, ನಮ್ಮ ಸಂಸ್ಕೃತಿ ಬಗ್ಗೆ ಆಗಲಿ ಅವರೆಲ್ಲ ಭಾಗವಹಿಸಿ ಹೋರಾಟದಲ್ಲಿ ಭಾಗವಹಿಸಿ ಎಲ್ಲ ಯಶಸ್ವಿಯಾಗಿ ಕೆಲಸ ಮಾಡಿದ್ದಾರೆ. ಅದು ಕುವೆಂಪು ಕನ್ನಡ ಅಭಿಮಾನಿ ಸಂಘ ಪರವಾಗಿ. ಈಗ ಅವರು ನಮಗೆ ಯಾರ ಕಾರ್ಯ ಒತ್ತಡ ಆದರೂ ನಾವು ನನ್ನ ಜೀವನ ಇರೋವರೆಗೆ ಕನ್ನಡಕ್ಕಾಗಿ ಹೋರಾಟ ಮಾಡ್ತೀನಿ, ಕನ್ನಡಕ್ಕಾಗಿ ಇರ್ತೀನಿ. ಈಗ ನನ್ನ ಜವಾಬ್ದಾರಿಯನ್ನು ವಿಶ್ವನಾಥ್ ಶಾಸ್ತ್ರಿ ಇವರು ಇದಕ್ಕೆ ಫೌಂಡರ್ಸ್, ಇವರು ಮೊದಲು ಫೌಂಡರ್ಸ್. ಈಗ ನಿಷ್ಠುರುದ್ರಪ್ಪ ಸಾರರು ಕೂಡ ಕನ್ನಡಕ್ಕಾಗಿ ಹೋರಾಟ ಮಾಡ್ಯಾರ. ಈ ಭಾಗದವರು, ಇದೇ ವಾರ್ಡ್ನವರು, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು, ಕನ್ನಡದ ಬಗ್ಗೆ ಕಾಳಜಿ ಉಳ್ಳವರು ನಿಷ್ಠುರುದ್ರಪ್ಪ ಅವರು, ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಇಂಥವ್ರ ದೊಡ್ಡವರ ಸಮ್ಮುಖದಲ್ಲಿ ನಾವು ವಿಶ್ವನಾಥ ಶಾಸ್ತ್ರಿ, ನಾವು ವಿಶ್ವಾಸ ಅಂತ ಕರಿತೀವಿ ಮಾಮೂಲಾಗಿ, ಏನಪ್ಪ ಇಂಥ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು, ಅನುಭವಸ್ಥರು, ಎಷ್ಟೆಷ್ಟೋ ಸಮ್ಮೇಳನಗಳು ಮಾಡಿದಿರೋರು ವಿಶ್ವರುದ್ರಪ್ಪರು ಮಾಡ್ಯಾರ. ಇವತ್ತು ನಿಟ್ಟಿ ರುದ್ರಪ್ಪ ಅವರು ಅಲ್ಲ, ಸಾರಿ, ವಿಶ್ವ ಅವರು ಅಲಿಯಾಸ್ ಅವರಿಗೆ ನೀವು ಶರ್ಮಾಶರು ಇಲ್ಲ ನಿಟ್ಟಿ ರುದ್ರಪ್ಪರು ಇಬ್ಬರು ಸೇರಿ ಅವರಿಗೆ ಅಧ್ಯಕ್ಷರು ಅಂತ ಇದು ಮಾಲಾರ್ಪಣೆ ಮಾಡ್ಬೇಕಂತ ಕೇಳ್ತೀನಿ. ಸರಿ, ನಮ್ಮ ಅಧ್ಯಕ್ಷರು ದೇವರು.
ಅಲ್ಲ, ಇದು ಬರುವ ವರ್ಷಕ್ಕೆ 20 ವರ್ಷ ಪೂರ್ಣ ಆಗ್ತದೆ. ಬರುವ ವರ್ಷದಿಂದ ನಮ್ಮ ವಿಶ್ವನಾಥ ಶಾಸ್ತ್ರಿನ ಅಧ್ಯಕ್ಷ.
ಆಯ್ತು, ನಿಮ್ಮ ಅನುಕೂಲ, ನಮ್ಮ ಅನುಕೂಲ ಇಲ್ಲ.
ಅಲ್ಲಲ್ಲ, ಧಾರಾಳವಾಗಿ ನಾವು ಒಪ್ಕೊಂತೀನಿ.
ಏನ್ರಿ ಅಧ್ಯಕ್ಷರೇ, ರಾಜ್ಯಾಧ್ಯಕ್ಷರೇ?
ಅಲ್ಲ, ಬರುವ ವರ್ಷದಿಂದ.
ಅಲ್ಲ, ನಿಮ್ಮ ಆಯ್ತು.
ಭರವಸೆಯಿಂದಿಲ್ಲ, ಈಗಿಂದನೇ ನಾಳೆಯಿಂದನೇ ಅಧ್ಯಕ್ಷ ಅಂತ ಹೇಳ್ಬಿಡ್ಬೇಕು.
ಅಲ್ಲ, ಇವತ್ತಿಂದ 11-11-2006ರಂದು ಪ್ರಾರಂಭ ನಾವು ನಮ್ಮ ಕರ್ನಾಟಕ ಕಟ್ಟಡವನ್ನು ಸ್ಥಾಪನೆ ಮಾಡಿದ್ದೀರಿ.
ಇವತ್ತಿಂದ. ಹಾ
ಇದೇ ರೀತಿ ಇವತ್ತಿನಿಂದ ನಮ್ಮ ಅಧ್ಯಕ್ಷರ ನನ್ನ ಸ್ಥಾನದಿಂದ ಇವತ್ತು ನಾವು ವರ್ಗಾವಣೆ ಅಂದ್ರೆ ನಮ್ಮ ವಿಶ್ವನಾಥ ಶಾಸ್ತ್ರಿಗೆ ಹಸ್ತಾಂತರ ಮಾಡ್ತಾ
ಹಾ ಹಾ ಹಾ.
ಹಸ್ತಾಂತರ.
ಇದ್ದೀವಿ.
ಅದೇ ರೀತಿ 11-11-2026ಕ್ಕ 20 ವರ್ಷ ಆಗ್ತೈತೆ.
ಹೌದು, ವಿಜೃಂಭಣೆ ಅಂತ ಮಾಡೋಣ.
ಆವಾಗ ನಾವು
ಅದನ್ನ ಒಂದು ವಿಜೃಂಭಣೆ ಕಾರ್ಯಕ್ರಮ ಮನಸ್ಸು ಇಲ್ಲ ಅವರೇ ತಿಳಿಸೋದು.
ವಿಶ್ವನಾಥ ಶಾಸ್ತ್ರಿ ಅವ್ರ ಮನಸ್ಸಿನಲ್ಲಿ ಏನೈತೆ ಅವರೇ ತಿಳಿಸ್ತಾರೆ, ಅವರೇ ತಿಳಿಸ್ತಾರೆ.
ಹಾ.
ಇವತ್ತಿನ ದಿನ ನನ್ನ ಸ್ನೇಹಿತ ಸರ್ಮಸ್ ಹುಲಿ ಸತತ 20 ವರ್ಷಗಳಿಂದ ಈ ರಾಜ್ಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಆತಗೆ ಎಲ್ಲರೂ ಕೂಡ ಸದಸ್ಯರು, ಪದಾಧಿಕಾರಿಗಳು ಎಲ್ಲರೂ ಕೂಡ ಕೈ ಜೋಡಿಸಿ ಇಲ್ಲಿಯವರೆಗೆ ನಡೆದುಕೊಂಡು ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಕೊಂಡು ಬಂದಿದ್ದಾನೆ. ಇನ್ನು ಇಲ್ಲಿಯವರೆಗೆ 20 ವರ್ಷ ಆಯ್ತು. ಇಲ್ಲಿಂದ ನಾನು ನಿನ್ನ ಜವಾಬ್ದಾರಿ ತಗೋ, ಸುಮ್ಮನೆ ಮತ್ತೆ ಬೇರೆಯವ್ರಿಗೆ ಅವಕಾಶ ಕೊಡೋಣ, ಮತ್ತೆ ನೀನು ಯಾಕೆ ಅವ್ರಿವ್ರಿಗೆ ಯಾಕೆ ಕೊಡೋದು, ನೀನೇ ತಗೋ ಅಂತಂದೇಳಿ ನನ್ನ ಪ್ರಾಣ ಸ್ನೇಹಿತನಾದ ಸರ್ಮಸ್ ಹುಲಿ ಈ ಮಾತು ತಿಳಿಸಿದ್ರು. ಆಯ್ತು, ನಿನ್ನ ಇಚ್ಛೆಂಗೆ ಆಗ್ಲಿ, ಇಲ್ಲಿವರೆಗೆ ನೀನು ನಡೆಸ್ಕೊಂಡು ಬಂದಿದ್ದೀವಿ, ಇಲ್ಲಿಂದನೂ ನಿನ್ನ ಹಿಂದೆ ನಾನು ಅದೀನಿ, ಮತ್ ನಾನ್ ಮುಂದಿದ್ರು ಕೂಡ ನೀನ್ ಹಿಂದೆ ಇರ್ಬೇಕು ಅಂತ ಮಾತು ತಗೊಂಡು ಈ ಜವಾಬ್ದಾರಿಯನ್ನು ನಾನು ತಗೊಂತದೀನಿ.
ನೀವು ಸ್ವೀಕಾರ ಮಾಡಬೇಕು.
ಮುಂದೆ ಯಾವುದೇ ರೀತಿ ಕಲಾ ಬಲೆ ಇವ್ಯಾವು ಇರ್ಲಾರ್ದಂಗ ಎಲ್ಲ ಐಕ್ಯಮತ್ಯವಾಗಿ ಒಮ್ಮತದಿಂದ ನಡ್ಸ್ಕೊಂಡು ಹೋಗ್ತೀನಿ ಅಂತಂದೇಳಿ ಈ ದೊಡ್ಡವ್ರ ಸಮ್ಮುಖದಾಗ ನಾನು ಹೇಳ್ತಾ ಇದ್ದೀನಿ.
ಹೆಸರು ಹೇಳು, ಹೆಸರು ಹೇಳು, ಹೆಸರು ಹೇಳು.
ಜಯಮಾರ ಬಸವರಾಜಣ್ಣವರು ಇವಾಗ ಅತಿಥಿಯಾಗಿ ಬಂದಿದ್ದಾರೆ. ನಾವು ಇದೇ ವಾರ್ಡಿನ ನಮ್ಮ ಸಹೋದರ ಇರ್ತಕ್ಕಂಥ ನಿಶ್ವರುದ್ರಪ್ಪಣ್ಣನವರು ನಮ್ಮ ಜೊತೆಯಾಗಿ ಇದ್ದಾರೆ. ಇವರು ಮಾತಿನ ನೇತೃತ್ವದಲ್ಲಿ ನಾನು ಇವತ್ತು ಅಧ್ಯಕ್ಷ ಸ್ಥಾನ ನಾನು ವಹಿಸ್ತಾ ಇದ್ದೀನಿ.
ಸಮ್ಮುಖದಲ್ಲಿ, ನೇತೃತ್ವದಲ್ಲಿ, ಸಮ್ಮುಖದಲ್ಲಿ.
ಮುಂದೆ ಇದೇ ರೀತಿ ನಡೆಸ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಇವ್ರಿಗೆಲ್ಲರಿಗೂ ಮಾತು ಕೊಡ್ತಾ ನನ್ನ ಸಹಪಾಠಿಗಳಲ್ಲಿ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಕನ್ನಡ ಪರ ಹೋರಾಟಗಾರರು, ಗಣ್ಯರು, ಮುಖಂಡರಿಗೆ ಸ್ವಾಗತವನ್ನು ಕೋರಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಎಲ್ಲ ಕಾರ್ಯಕ್ರಮ ನಾವು ಕಾರ್ಯಕ್ರಮ.